ಮಂಗಳೂರಿನ ಬಜ್ಪೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪ್ರತ್ಯೇಕ ಎರಡು ಪ್ರಕರಣಗಳಲ್ಲಿ ಭಾರೀ ಪ್ರಮಾಣದ ಚಿನ್ನ ಮತ್ತು ವಿದೇಶಿ ಕರೆನ್ಸಿಯನ್ನ ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು ಹತ್ತೊಂಬತ್ತು ಸಾವಿರದ ಹದಿನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಐನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ತೊಂಬತ್ತೆಂಟು ಗ್ರಾಂ ಚಿನ್ನ ಹಾಗೂ ಹದಿನೆಂಟು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿ ವಿದೇಶಿ ಕರೆನ್ಸಿಯನ್ನ ಕಸ್ಟಮ್ಸ್ನ ಏರ್ ಇಂಟೆಲಿಜೆನ್ಸ್ ವಿಭಾಗದ ಅಧಿಕಾರಿಗಳು ಕಾರ್ಯಾಚರಣೆಯನ್ನ ನಡೆಸಿ ವಶಪಡಿಸಿಕೊಂಡಿದ್ದಾರೆ. ದುಬೈಯಿಂದ ಬರ್ತಾ ಇದ್ದಂತಹ ಈತನನ್ನ ಪರಿಶೀಲಿಸಿದಾಗ ವಿದೇಶಿ ಮೂಲದ ಇಪ್ಪತ್ತ ನಾಲ್ಕು ಕ್ಯಾರೆಟ್ ಶುದ್ಧತೆಯ ಇನ್ನೂರ ಮೂವತ್ತ ಎರಡು ಪಾಯಿಂಟ್ ಅರವತ್ತೆರಡು ಗ್ರಾಂ ಚಿನ್ನವನ್ನ ಬೆಳ್ಳಿ ಲೇಪನದ ವೃತ್ತಾಕಾರದ ಪ್ಲೇಟ್ನಲ್ಲಿ ಟ್ರಾವೆಲ್ ಕುಕ್ಕರ್ನ ಒಳಗೆ ಅಡಗಿಸಿ ತಂದಿರುವುದು ಪತ್ತೆಯಾಗಿದೆ. ಎರಡನೇ ಪ್ರಕರಣದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಶುದ್ಧತೆಯ ವಿದೇಶಿ ಮೂಲದ ಹುಡಿ ರೂಪದ ಮುನ್ನೂರ ಹದಿನೇಳು ಪಾಯಿಂಟ್ ಮುನ್ನೂರ ಅರವತ್ತು ಗ್ರಾಂ ಚಿನ್ನವನ್ನ ಪ್ರಯಾಣಿಕನೋರ್ವ ಗುದದ್ವಾರದೊಳಗೆ ಇರಿಸಿಕೊಂಡು ಸಾಗಿಸುತ್ತಾ ಇದ್ದು ಪತ್ತೆ ಅದನ್ನ ಪತ್ತೆ ಮಾಡಲಾಗಿದೆ. ದುಬೈನಿಂದ ಬಂದಂತಹ ಆರೋಪಿಯನ್ನ ತಪಾಸಣೆಗೆ ಒಳಪಡಿಸಿದಾಗ U S dollar, euro, Oman riyal ಹಾಗೂ ಕುವೈಟ್ ದೀನರ್ ಕರೆನ್ಸಿಯನ್ನ ಅಕ್ರಮವಾಗಿ ಸಾಗಿಸ್ತಾ ಇದ್ದುದನ್ನ ಕಸ್ಟಮ್ಸ್ ಪೊಲೀಸರು ಪತ್ತೆ ಹಚ್ಚಿದ್ದಾರೆ.